ಸರ್, ಇವರು ಹೋಟೆಲ್ ಶುರು ಮಾಡಿದಾಗಿಂದ ಇಲ್ಲಿ ಬರ್ತಾ ಇದ್ದೀರಾ ನೀವು ರೆಗ್ಯುಲರ್ ಆಗಿ?
ಶುರು ಮಾಡಿದ ಒಂದು ಎರಡು ಮೂರು ಸತಿ ಬಂದಿದ್ದೇನೆ.
ಹೇಗಿದೆ ಕ್ವಾಲಿಟಿ ಫುಡ್ಡು?
ಇಡ್ಲಿ ಎಲ್ಲ ಚೆನ್ನಾಗಿದೆ.
ಟೇಸ್ಟ್ ಎಲ್ಲ ಹೇಗಿದೆ?
ಫುಡ್ ಚೆನ್ನಾಗಿದೆ.
ಚೆನ್ನಾಗಿ ಹೈಜೀನ್ ಮೇಂಟೈನ್ ಮಾಡಿ ಕೊಡ್ತಾ ಇದ್ದಾರಾ?
ಖಂಡಿತ ಖಂಡಿತ.
ಓಕೆ.
ಒಂದು ಒಳ್ಳೆ ಹೋಟ್ಲಲ್ಲಿ ಯಾವ ಯಾವ ರೀತಿ ಕೊಡ್ತಾ ಇದ್ದಾರೋ ಕ್ಲೀನೆಸ್ ಇಂದ ಒಂದು ರೀತಿಯಲ್ಲಿ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ.
ಚೆನ್ನಾಗಿದೆ.
ಹಾಂ, ಓಕೆ. ನಾಲ್ಕು ಜನರಿಗೆ ನಾವು ರೆಫರ್ ಮಾಡ್ಬೋದು ಅಂತ ಆ ಥರ ಇದೆ ಕ್ವಾಲಿಟಿ?
ಖಂಡಿತ.
ಓಕೆ ಓಕೆ ಓಕೆ
ಯಾಕಂದ್ರೆ ಮೇಂಟೆನೆನ್ಸ್ ಫುಡ್ಡಿಗೆ ಕ್ಲೀನಿಂಗು ಮತ್ತು ಶುಚಿ ರುಚಿ ಇದ್ದರೆ ಸಾಕು.
ಹಾಂ ಹಾಂ
ಈ ರೀತಿನಲ್ಲಿ ಕೊಡ್ತಾ ಇದ್ದಾರೆ.
ಹಾಂ ಹಾಂ
ಒಂದು ಒಳ್ಳೆಯ ಹೋಟ್ಲ್ ಅಂತ ಹೇಳ್ಬೋದು ನಾವು.
ಹಾಂ ಹಾಂ ಓಕೆ ಸರ್, ತುಂಬ thanks. ನಮಸ್ತೆ ವೀಕ್ಷಕರೇ, ನನ್ನ ಹೆಸರು ಪಲ್ಲವಿ ಹೆಗಡೆ ಅಂತ. ನಾವಿವತ್ತು ಚಿಕ್ಕದಾಗಿ ಹೋಟೆಲ್ ಉದ್ಯಮವನ್ನು ನಡೆಸ್ತಾ UPSCಗೆ ತಯಾರಿ ನಡೆಸ್ತಾ ಇರೋ ಒಬ್ಬ ಹುಡುಗನ ಹೋಟೆಲನ್ನು ನೋಡೋಣ ಬನ್ನಿ. ತುಂಬ ಸ್ವಾಭಿಮಾನದಿಂದ ಯುವಕ ಹೋಟೆಲನ್ನು ನಡೆಸ್ತಾ ಇದ್ದಾರೆ. ಮತ್ತು ಎಷ್ಟು ಶುಚಿ ರುಚಿಯಾದ ಆಹಾರವನ್ನು ಕೊಡ್ತಾ ಇದ್ದಾರೆ ಅಂತ ನಾನೇ ಇವತ್ತು ಅಲ್ಲಿನ ಟೇಸ್ಟ್ ನೋಡಿದ್ದೀನಿ, ಇದಕ್ಕೆ ನಾನೇ ಸಾಕ್ಷಿ ಅಂತ ಹೇಳ್ಬೋದು. ಸ್ವತಃ ಅವರ ಅಮ್ಮನೇ ಅದನ್ನು ತಯಾರಿ ಮಾಡಿ ಕೊಡ್ತಾ ಇದ್ದಾರೆ. ಏನೂ ಕೆಮಿಕಲ್ಸ್ ಉಪಯೋಗಿಸ್ತಾ ಇಲ್ಲ. ಇನ್ನೇನು ಏನು ತೊಂದರೆ ಆಗುವಂಥ ವಸ್ತು, ಏನು ಆರೋಗ್ಯಕ್ಕೆ ತೊಂದರೆ ಆಗುವಂಥ ವಸ್ತು ಏನನ್ನೂ ಉಪಯೋಗಿಸ್ತಾ ಇಲ್ಲ. ಅಷ್ಟು ಚೆನ್ನಾಗಿ ಅವರು ತಯಾರು ಮಾಡ್ತಾ ಇದ್ದಾರೆ. ಅದು ಅಲ್ಲದೆ ರುಚಿ ಕೂಡ ತುಂಬ ಚೆನ್ನಾಗಿದೆ. ನಾನೇ ಇವತ್ತು ಟೇಸ್ಟ್ ನೋಡಿದ್ದೀನಿ. ಬನ್ನಿ ವೀಕ್ಷಕರೇ, ಆ ಯುವಕನ ಜೊತೆ ಮಾತಾಡೋಣ. ಇವರ ಹೋಟೆಲ್ ಹೆಸರು Tavares ಅಂತ. ಇವರ ಹೋಟೆಲ್ ಇರೋದು ಲಗ್ಗೆರೆಯ ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ. ಹೆಸರೇನು ಮತ್ತೆ ಇದೇನು ತಮ್ಮ ಹೋಟ್ಲಲ್ಲಿ ನಾವು ನಿಂತಿದ್ದೀವಿ, ಇದ್ರ ಬಗ್ಗೆ ಒಂಚೂರು ವಿವರವಾಗಿ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಮೇಡಮ್, ಮೇಡಮ್ ನಮಸ್ತೆ, ನನ್ನ ಹೆಸರು ಶಿವಕುಮಾರ್ ಅಂತ. ನಾನು BA graduate, UPSC prepare ಮಾಡಿಕೊಂಡು ನಾವು ಒಂದು ಚಿಕ್ಕದಾಗಿ ಹೋಟೆಲ್ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ತುಂಬಾ ಸಂತೋಷ. ನೀವು ಹೇಗೆ hotel business ಹೇಗೆ ಬಂದ್ರಿ? ನೀವು ಒಬ್ಬ ಗ್ರಾಜುಯೇಟ್ ಆಗಿ ನಿಮ್ಮ ಉದ್ದೇಶ ಏನಿತ್ತು ಇದರಲ್ಲಿ ಅಂತ ಹೇಳ್ತೀರಾ?
ಮೇಡಮ್, ಓದ್ಕೊಂಡು ಜೊತೆ ಜೊತೆಗೆ ನಾವು ಸ್ವಲ್ಪ ಫಿನಾನ್ಷಿಯಲ್ ಏನಾದರೂ ಒಂದು ಮಾಡಬೇಕು ಅಂತ, ತಂದೆ ತಾಯಿಗೆ ಹೆಲ್ಪ್ ಮಾಡಬೇಕು ಅಂತ ನಾವು ಶುರು ಮಾಡಿದ್ದೆ ಹೋಟೆಲ್ ಅಂತ. ಹೋಟೆಲ್ ಏನಕ್ಕೆ ಶುರು ಮಾಡಿದ್ವಿ ಅಂತ ಅಂದ್ರೆ, ನಾವು ಓದ್ಕೊಂಡು ಜೊತೆ ಜೊತೆಗೆ ಏನೋ ಒಂದು ಮಾಡ್ಕೊಬೋದಾಗಿರೋದು business ಅಲ್ಲೇ ಮಾಡೋಕ್ಕಾಗೋದು. ನಾವು ವರ್ಕ್ ಅಂತ ಹೋದ್ರೆ 9 to 5 ಹೋಗ್ಬೇಕಾಗತ್ತೆ ಅನ್ನೋ ಒಂದು ಬೇಸಿಕ್ ಕಾನ್ಸೆಪ್ಟ್ ಅಲ್ಲಿ ಹೋಟೆಲ್ ಅನ್ನು ಚಿಕ್ಕದಾಗಿ ಶುರು ಮಾಡಿದ್ವಿ.
ಓಕೆ, ನಿಮ್ಮ ಹೋಟೆಲಲ್ಲಿ ಸದ್ಯಕ್ಕೆ ಏನೇನ್ ತಿಂಡಿ ನೀವು ಕೊಡ್ತಾ ಇದ್ದೀರಾ?
ಮೇಡಮ್, ನಮ್ಮ ಹೋಟ್ಲಲ್ಲಿ ನಿಮಗೆ ತಟ್ಟೆ ಇಡ್ಲಿ, ಚಿಕ್ಕಿ ಇಡ್ಲಿ, ಚಿತ್ರಾನ್ನ, ಪಲಾವ್ ಸಿಗುತ್ತೆ, ರೆಗ್ಯುಲರ್ ಆಗಿರುತ್ತೆ.
ಓಕೆ.
ಶನಿವಾರ ಭಾನುವಾರ ಪೂರಿ ಮತ್ತೆ ದೋಸೆ ಸಿಗುತ್ತೆ.
ಓಕೆ, ಇದೆಲ್ಲ ಎಲ್ಲಿ ಇಲ್ಲೇ ಪ್ರಿಪೇರ್ ಮಾಡ್ತೀರಾ? ಕಿಚನ್ ಇಲ್ಲೇ ಇದೆಯಾ ಅಥವಾ ಬೇರೆ ಕಡೆಯಿಂದ ಪ್ರಿಪೇರ್ ಮಾಡಿ?
ಇಲ್ಲ, ನಮ್ಮ ಮನೇಲಿ ಪ್ರಿಪೇರ್ ಮಾಡ್ಕೊಂಡು ನಾವು ಇಲ್ಲಿ ಬಂದು ತಗೊಂಡ್ ಬಂದು ಮಾಡ್ತೀವಿ. ಮನೇಲಿ ಅಮ್ಮನೇ ಮಾಡ್ಕೊತಾರೆ ಎಲ್ಲ.
ಅಮ್ಮ ಮಾಡ್ಕೊಡ್ತಾರೆ. ಸೊ ನಿಮ್ಮ ಅಮ್ಮ ಹೇಗೆ ನಿಮ್ಗಳಿಗೆ ಹೇಗೆ ಕುಕ್ ಮಾಡಿ ಹಾಕ್ತಾರೋ ಅದೇ ತರ ಅಡುಗೆನ ನೀವು ಕಸ್ಟಮರ್ಗಳಿಗೂ ಕೊಡ್ತಾ ಇದ್ದೀರಾ ಅಂತ ಹೇಳ್ಬೋದು.
ಹಾ ಹೌದು, ಕರೆಕ್ಟ್ ಆಗಿ ಚೆನ್ನಾಗಿ ಹೇಳಿದ್ರಿ. ಅದೇ ತರಾನೇ ನಾವು ಮನೇಲಿ ಹೇಗ್ ಮಾಡ್ತೀವಿ ಸೇಮ್ ಅದೇ ತರಾನೇ ಕಸ್ಟಮರ್ಸ್ಗೂ ಮಾಡ್ಕೊಡ್ತೀವಿ.
ಓಕೆ, ಇವಾಗ ಇದರಲ್ಲಿ ಏನು ಕೆಮಿಕಲ್ಸ್ ಹಾಕಲ್ಲ ಅಂತ ನಮ್ಗೆ ಆವಾಗ್ಲೇನೆ ಹೇಳಿದ್ರಿ. ಈಗ ನಮ್ಮ ವೀಕ್ಷಕರು ಅದ್ರ ಬಗ್ಗೆ ಹೇಳಿ ಒಂದ್ ಸ್ವಲ್ಪ, ಹೇಗೆ ನೀವು ಪ್ರಿಪೇರ್ ಮಾಡ್ತೀರಾ ಅಂದ್ರೆ ಏನು ಕೆಮಿಕಲ್ಸ್ ಹಾಕಲ್ಲ.
ಹಾ.
ನನಗೆ ಕೊಟ್ರಿ ಸ್ವಲ್ಪ ಟೇಸ್ಟ್ ನೋಡೋದಕ್ಕೆ, ತುಂಬಾ ಇಷ್ಟ ಆಯ್ತು ನನಗೆ.
ಹ್ಮ್ ಹ್ಮ್
ಫುಡ್ ಎಲ್ಲ ಏನು ಅಂದ್ರೆ ಟೇಸ್ಟ್ ಕೂಡ ಇದೆ, ಏನು ಹೊಟ್ಟೆ ಉರಿ ಆ ಥರ ಏನು ಆಗಿಲ್ಲ, ಖಾರನೂ ಜಾಸ್ತಿ ಏನು ಇಲ್ಲ, ಮೀಡಿಯಂ ಆಗಿ ಚೆನ್ನಾಗಿದೆ.
ಹ್ಮ್ ಹ್ಮ್.
ಇದ್ರ ಬಗ್ಗೆ ಒಂಚೂರು ವಿವರವಾಗಿ ನಮ್ಮ ವೀಕ್ಷಕರಿಗೆ ಹೇಳಿ.
ಮೇಡಮ್, ನಾವು ಮನೆ ಫುಡ್ ಆಚೆ ತಿನ್ಬೇಕು ಅಂದ್ರೆ ನಮಗೆ ತುಂಬಾ ರೇರೆಸ್ಟ್ ಅಲ್ಲಿ ರೇರೆಸ್ಟ್ ಜಾಗದಲ್ಲಿ ಸಿಗೋದು.
ಹೌದು,
ನಾವೆಲ್ಲೇ ಹೋದ್ರೂ ನಮಗೆ ಮನೆ ಫುಡ್ ಏನಿದೆ ಎಲ್ಲೂ ಸಿಗೋದಿಲ್ಲ.
ಕರೆಕ್ಟ್.
ಸೊ ಆ ಕಾನ್ಸೆಪ್ಟ್ ನ ನಾವ್ ಇಟ್ಕೊಂಡು ನಾವ್ ಯಾಕೆ ಮನೆ ಫುಡ್ ನ ಎಲ್ಲಾ ಕಡೆ ಸಿಗೋ ತರ ಮಾಡಬಾರ್ದು ಅಂತ ನಾವ್ ಮನೇಲಿ ಹೇಗ್ ಮಾಡ್ತೀವಿ ಅದನ್ನೇ ತಗೊಂಬಂದ್ ಸೇಲ್ ಮಾಡ್ತೀವಿ.
ಓಕೆ.
ಮತ್ತೆ ನಮ್ Tavares ಹೋಟ್ಲಲ್ಲಿ ನೀವು ಯೋಚನೆ ಮಾಡಿದ್ರೆ ತಿನ್ಬೋದು. ಎಂತಕ್ಕೆ ಅಂದ್ರೆ ಮನೇಲಿ ಮಾಡೋ ತರನೇ ಮಾಡಿರ್ತೀವಿ.
ಹಾ
ಸೋಡಾ ಆಗ್ಲಿ, ಕಲರ್ಸ್ ಆಗ್ಲಿ, ಯಾವ್ದೇ ಪ್ರಿಸರ್ವೇಟಿವ್ಸ್ ಆಗ್ಲಿ ನಾವ್ ಏನು ಯೂಸ್ ಮಾಡೋದಿಲ್ಲ.
ಹಾ
ಸಿಂಪಲ್ ಇಂಗ್ರೀಡಿಯೆಂಟ್ಸ್ ನಾವು ಮನೇಲಿ ಹೆಂಗ್ ಮಾಡ್ಕೊಂತಿರ್ತೀವಿ ಅದೇ ತರ ಇರುತ್ತೆ. ಬಟ್ ಹೈಜಿನಲ್ಲಿ ಆಗ್ಲಿ ನಾವು ಟೇಸ್ಟ್ ಆಗ್ಲಿ ಯಾವುದೇ ಕಾಂಪ್ರಮೈಸ್ ಮಾಡ್ಕೊಳೋದಿಲ್ಲ.
ಓಕೆ, Tavares ಅನ್ನೋ ಹೆಸರೇ ತುಂಬಾ ಡಿಫ್ರೆಂಟ್ ಆಗಿದೆ. ಇದ್ರ ಅರ್ಥ ಏನು ಅಂತ ಕೇಳ್ಬೋದಾ?
ಮೇಡಮ್, ಬೇಸಿಕಲಿ ನಾವು ಗಜೇಂದ್ರ ಮೋಕ್ಷ ಅಂತ ಒಂದು ಹಾಡು ಕೇಳ್ತಾ ಇದ್ವಿ. ಆ ಗಜೇಂದ್ರ ಮೋಕ್ಷದಲ್ಲಿ ತಾವರೆ ಅಂತ ಒಂದು ಪದ ಬರುತ್ತೆ.
ಓಕೆ.
ಅದು ಸ್ವಲ್ಪ ನನಗೆ ತುಂಬಾ ಏನೋ ಯೂನಿಕ್ ಅಂತ ಅನ್ಸ್ದಾಗ ಅದನ್ನೇ ಸ್ವಲ್ಪ ಇಟ್ಕೊಂಡು ಮಾಡರ್ನ್ ಆಗಿರ್ಲಿ ಅಂತ Tavares ಅಂತ ಮಾಡಿದ್ವಿ.
ಓಕೆ, ತುಂಬಾ ಡೀಪ್ ಆಗಿ ವಿಚಾರ ಮಾಡಿದ್ದೀರಾ. ಅಂದ್ರೆ ದೇವರ ಆಶೀರ್ವಾದದ ಜೊತೆಗೆ ಮಾಡರ್ನ್ ಟಚ್ ಇರ್ಲಿ ಅನ್ನೋ ಅಂತ ವಿಚಾರ.
ಹೌದು, ಲಕ್ಷ್ಮಿ ಮತ್ತೆ ನಾರಾಯಣಂಗೆ ತುಂಬಾ ಪ್ರಿಯವಾದ ಪುಷ್ಪ ತಾವರೆ.
ಹಾ ಹಾ ಹಾಗಾಗಿ ಅವ್ರ ಅನುಗ್ರಹ ಇರ್ಲಿ, ನಿಮ್ಮ ಹೋಟೆಲ್ ಚೆನ್ನಾಗಿ ಬೆಳೀಲಿ, ಲಕ್ಷ್ಮೀ ಕೃಪಾ ಕಟಾಕ್ಷದಿಂದ ನಿಮ್ಗೆ ದುಡ್ಡು ಕೂಡ ಬರ್ಲಿ, ಕಸ್ಟಮರ್ಗೂ ಒಳ್ಳೆ ಫುಡ್ಡು ಕೂಡ ಸಿಗ್ಲಿ ಅನ್ನೋ ಉದ್ದೇಶದಿಂದ ಮಾಡಿದೀರಾ.
ಅದಕ್ಕೆ ಅವ್ರ ಅನುಗ್ರಹ ನಮ್ಮ ಮೇಲೆ ಇರ್ಲಿ ಅಂತ. ಹಾ ಹೌದು ಹೌದು ಹೌದು.
ಇಲ್ಲ, ಬೇಸಿಕಲಿ ತುಂಬಾ ಚೆನ್ನಾಗಿದೆ ಸರ್ ನಿಮ್ದು ಇದೆಲ್ಲ. ನಾನು ಟೇಸ್ಟ್ ನೋಡಿದ್ನಲ್ಲ, ಎಲ್ಲ ಐಟಮ್ ಕೂಡ ತುಂಬಾ ಚೆನ್ನಾಗಿದೆ.
ಹಾ
ಹಾಗಾಗಿ ನಿಮ್ಮ ಹೋಟೆಲ್ ಹೀಗೆ ಮುಂದೆ ಬೆಳೀಲಿ, ತುಂಬಾ ನೀಟಾಗಿ ಇನ್ನೂ ಒಂದೆರಡು ಬ್ರಾಂಚ್ ಆಗ್ಲಿ ಬೆಂಗಳೂರಲ್ಲಿ, ದೊಡ್ಡದಾಗಿ ಬೆಳೀಲಿ ಅಂತ ಕೇಳ್ಕೊತೀನಿ.
ಹಾ.
ಮತ್ತೆ ಈ ಬಂದ ಕಸ್ಟಮರ್ಗಳಿಗೆ ನೀವು ಒಂಥರ ಕ್ವಾಲಿಟಿ ಫುಡ್ ಏನೋ ಕೊಡ್ತಾ ಇದ್ದೀರಾ, ಬಟ್ ರೇಟ್ ವೈಸ್ ಹೊರಗಡೆ ಕಂಪೇರ್ ಮಾಡಿದ್ರೆ ಕೆಲವೊಬ್ರು ನಮ್ ಕ್ವಾಲಿಟಿ ಇದೆ ಅದಕ್ಕೆ ರೇಟ್ ಜಾಸ್ತಿ ಅಂತ ಹೇಳ್ತಾರೆ. ಹೇಗಿದೆ ರೇಟ್ ವೈಸ್ ನಿಮ್ದು? ಜಾಸ್ತಿ ಇದೆಯಾ ಕಂಪ್ಯಾರಿಟಿವ್ಲಿ ಕಡಿಮೆ?
ಮೇಡಮ್, ರೇಟ್ ವೈಸ್ ನಾವು ಅಫೋರ್ಡೆಬಲ್ ಆಗಿದ್ದೀವಿ. ಎಂತಕ್ಕೆ ಅಂದ್ರೆ ನಮ್ಮ ಹತ್ರ ಫುಲ್ ರೈಸ್ ಬಂದು 35 rupees, half rice 25 rupees, ತಟ್ಟೆ ಇಡ್ಲಿ 20 ರೂಪಾಯಿ, ಚಿಕ್ಕ ಇಡ್ಲಿ 10 ರೂಪಾಯಿ.
ಹಾ.
ಒಂದ್ ಇಲ್ಲಿ ಈ ರೇಂಜಲ್ಲಿ ಮಾಡ್ತೀವಿ.
ಓಕೆ.
Because ಯಾರೇ ಆದ್ರೂ ಬಂದು ತಿನ್ಬೇಕು ಅನ್ನೋ ನಮ್ಮ ಉದ್ದೇಶ.
ಓಕೆ.
ಕಾಸಿಲ್ಲಪ್ಪ, ಟೇಸ್ಟ್ ಫುಡ್ ತಿನ್ನಕ್ಕಾಗಲ್ಲ, ಕಾಸಿಲ್ಲ, ಆ ವಿಷಯಕ್ಕೆ ಅವ್ರು ಹಿಂದೆ ಬೆರೀಬಾರ್ದು.
ಹಾ,
ಸೊ ನಮ್ಗೆ ಎಂತವ್ರಾದ್ರೂ ನಮ್ ಬಂದು ನಮ್ಮ ಹೋಟ್ಲಲ್ಲಿ ತಿನ್ಬೋದು.
ಬಂದು ತಿನ್ಲಿ ಅದು ತುಂಬಾ ಒಳ್ಳೆ ಇದು. ಅಂದ್ರೆ ಜನರನ್ನ ಹೊಟ್ಟೆ ತುಂಬಿಸೋ ಕೆಲಸ ಮಾಡ್ತಾ ಇದ್ದೀರಾ, ಅದು ಕೆಮಿಕಲ್ಸ್ ಹಾಕ್ದೇನೆ.
ಹೌದು ಹೌದು.
ಇಂಥ ಬೆಂಗಳೂರಲ್ಲಿ ಇಂಥ ಫುಡ್ ಸಿಗ್ತಾ ಇದೆ ಅನ್ನೋದು ತುಂಬಾ ದೊಡ್ಡ ವಿಚಾರ. ಆಕ್ಚುಲಿ ಇದು ಏನಂತಂದ್ರೆ ನೀವು ತುಂಬಾ ನೀಟಾಗೂ ಕಾಣಿಸ್ತಾ ಇದೆ ಈ ಜಾಗ.
ಹಾ
ಎಲ್ಲೂ ಒಂದು ನೊಣ ಆಗ್ಲಿ ಸೊಳ್ಳೆ ಆಗ್ಲಿ ಅಥವಾ ಏನ್ ಗಲೀಜು ಅಂತಾನೂ ನಮ್ಗೆ ಅನಿಸ್ತಾ ಇಲ್ಲ.
ಹಾ ಹಾ
ಮಾಮೂಲಿ ಮನೆಗಳಲ್ಲಿ ಕಿಚನ್ ಹೇಗಿದೆ ಅದೇ ತರ ನಮ್ಗೆ ಕಾಣಿಸ್ತಾ ಇದೆ, ಸರ್ವಿಂಗ್ ಜಾಗ ತರ.
ಹಾ.
ಇದೇನೋ ನನ್ಗೆ ಪ್ಲೇಟ್ ಸ್ಟೀಲ್ ಕಾಣಿಸ್ತಾ ಇದೆಯಲ್ಲ ಸರ್, ಏನಿದು ಇದ್ರ ಏನು ಹೇಳ್ತೀರಾ ಸ್ವಲ್ಪ?
ಮೇಡಮ್, ನಾವು ಮುಂಚೆನೆ ನಾವು ಹೇಳ್ದಾಗ ನಮ್ಮ ಮೋಟೋ ಬಂದು ಪ್ಲಾಸ್ಟಿಕ್ ಎಲ್ಲೂ ಪ್ರಮೋಟ್ ಮಾಡಬಾರ್ದು ಅಂತ.
ಓಕೆ.
ಸೊ ನಾವು ಮೇಕಿಂಗ್ ಇಂದ ಪ್ರೆಸೆಂಟೇಷನ್ ಗಂಟ ನಾವು ಹೇಗೆ ಮನೇಲಿ ಹೇಗೆ ತಿಂತೀವಿ ಹಾಗೆ ಮಾಡ್ತೀವಿ.
ಹಾ, ಹೌದು.
ಸೊ ಮನೇಲೆಲ್ಲ ಸ್ಟೀಲಲ್ಲೇ ಕುಕ್ ಮಾಡ್ಕೊಂಡು ತಿಂತೀವಿ. ಸೊ ನಮ್ಮ ಹೋಟೆಲಲ್ಲೂ ಸ್ಟೀಲೇ ನೋಡ್ಬೋದು ನೀವು.
ಹೌದು.
ಸೊ ನೀವು ಪ್ಲೇಟ್ ನೋಡ್ಬೋದು ನೀವು, ನಾವು ತೋರ್ಸ್ಲಾ?
ಹಾ.
ಸ್ಟೀಲ್ ತಟ್ಟೆ, ಅದ್ರ ಮೇಲೆ ನಾವು ಬಾಳೆ ಎಲೆ ಹಾಕೊಡ್ತೀವಿ because it is healthy.
ಹಾ,
ಎಲ್ಲ ಕಡೆ ನೀವು ನೋಡ್ಬೋದು ಪ್ಲಾಸ್ಟಿಕ್ ಹಾಕಿರ್ತಾರೆ, ಅದ್ರ ಮೇಲೆ ಒಂದು ಪ್ಲಾಸ್ಟಿಕ್ ಪೇಪರ್ ಹಾಕಿರ್ತಾರೆ.
ಹೌದು.
I don't know, ಜನ ತುಂಬಾ ಅದನ್ನ ಇಷ್ಟಪಟ್ಟು ತಿಂತಾರೆ. ಬಟ್ ನಮಗೆ ನಮ್ಮ ಸಂಸ್ಕೃತಿ ಪ್ರಕಾರ ಬಾಳೆ ಎಲೆ ಮೇಲೆ ತಿನ್ನೋದೇ ನಮಗೆ ತುಂಬಾ ಸಂತೋಷ. ಸೊ ಅದನ್ನೇ ಪ್ರಮೋಟ್ ಮಾಡ್ಬೇಕು ಅಂತ ನಾವು ಇದು ಪ್ರಮೋಟ್ ಮಾಡ್ತೀವಿ.
ಓಕೆ. ಸಂಸ್ಕೃತಿ ಅನ್ನೋದು ಎರಡನೇ ವಿಚಾರ ಅಂತ ಅನ್ಕೊಳ್ಳೋಣ, ಬಟ್ ಆರೋಗ್ಯದ ವಿಚಾರದಲ್ಲೂ ಕೂಡ ಇದರಲ್ಲಿ ಪ್ಲಾಸ್ಟಿಕ್ ತಿಂತಾ ಇಲ್ಲ.
ಹೌದು ಹೌದು, ತುಂಬಾ ಇದು ಕರೆಕ್ಟ್ ಆಗಿದೆ.
ಮತ್ತೆ ನಾವು ಕೆಲವೊಂದು ದೊಡ್ಡ ಹೋಟ್ಲಲ್ಲೂ ಫೈಬರ್ ಯೂಸ್ ಮಾಡ್ತಾರೆ, ಅದರಲ್ಲಿ ಎಣ್ಣೆ ಪಸೆನೇ ಹೋಗಿರಲ್ಲ.
ಹೌದು
ಒಬ್ಬರು ತಿಂದಿರೋ ಆಹಾರದಲ್ಲೇ ಇನ್ನೊಬ್ರು ಎಣ್ಣೆ ಪಸೆಯಲ್ಲೇ ತಿನ್ನೋ ತರ ಆಗ್ಬಿಡುತ್ತೆ. ಅದು ಆ ಥರ ಎಲ್ಲ ನೀಟಾಗಿ ವಾಶ್ ಮಾಡ್ತೀರಾ?
ಹೌದು.
ಮತ್ತೆ ಇದು ಎಲ್ಲಿ ವಾಷಿಂಗ್ ಹೇಗೆ ಸರ್? ಈಗ ಒಬ್ಬೊಬ್ರು ಏನ್ ಮಾಡ್ತಾರೆ ನೋಡ್ತಾರೆ, ನಾವು ಚಿಕ್ಕ ಚಿಕ್ಕ ಹೋಟೆಲ್ಗಳಲ್ಲಿ ಒಂದು ಬಕೆಟ್ ಇಟ್ಕೊಂಡಿರ್ತಾರೆ, ಅಲ್ಲೇ ಅದ್ದುತ್ತಾರೆ, ತೆಗಿತಾರೆ. ಆ ತರ ನೀವು ಇದು ಎಲ್ಲಿ ವಾಷಿಂಗ್ ಎಲ್ಲ ಆಗುತ್ತೆ ನಿಮ್ದು?
ಮೇಡಮ್, ನಾವು ಹೈಜೀನ್ ವಿಷಯದಲ್ಲಿ Tavares ಯಾವುದೇ ಕಾಂಪ್ರಮೈಸ್ ಮಾಡ್ತಾರೆ. ಮನೇಲಿ ಹೇಗೆ ನಾವು ಯುಟೆನ್ಸಿಲ್ಸ್ ನ ವಾಶ್ ಮಾಡ್ತೀವಿ, ಸಿಮಿಲರ್ ವೇ ಅಲ್ಲಿ ಅದನ್ನು ಯುಟೆನ್ಸಿಲ್ ನ ವಾಶ್ ಮಾಡಿ ಕ್ಲೀನ್ ಆಗಿ ಪ್ರೆಸೆಂಟ್ ಮಾಡ್ತೀವಿ.
ಹಾ. ಹಾ.
Because ನಮಗೂ ಗೊತ್ತು ನಾವೇ ಅದ್ರಲ್ಲಿ ತಿಂತೀವಿ ನಾಳೆಗೆ ಅಂತ.
ಓಕೆ.
ಸೊ ಅದಕ್ಕೆ ನಾವು ಹೈಜೀನ್ ವಿಷಯದಲ್ಲಿ ನಾವು ಯಾವುದೇ ಕಾಂಪ್ರಮೈಸ್ ಮಾಡೋದಿಲ್ಲ.
ಓಕೆ ಸರ್, ತುಂಬಾ ಸಂತೋಷ. ಮತ್ತೆ ಇದೆಲ್ಲ ಸ್ಟೀಲ್ ಪಾತ್ರೆನೇ ನೀವು ಉಪಯೋಗಿಸ್ತೀರಾ, ಯಾವುದೇ ಜನಕ್ಕೆ ಅನ್ಹೆಲ್ದಿ ಫುಡ್ ಅನ್ನ ನೀವು ಕೊಡ್ತಾ ಇಲ್ಲ.
ಹೌದು, ಇಲ್ಲ.
ಹಾಗಾಗಿ ನಿಮ್ business ಇನ್ನೂ ಬೆಳೀಲಿ. ನೀವು ಹೇಗೆ ಆವಾಗಲೇ ಮಾತಾಡುವಾಗ ಹೇಳಿದ್ರಿ, UPSC ಮಾಡ್ಕೋತಾ ನಿಮ್ಮ ಅರ್ನಿಂಗ್ ಅನ್ನ ನೀವೇ ಮಾಡ್ಕೊಳ್ಬೇಕು ಅಂದ್ರೆ ಅದೊಂದು ಉದ್ದೇಶನೂ ಚೆನ್ನಾಗಿದೆ.
ಹೌದು
ಯಾಕಂದ್ರೆ ಈ ಕಾಲದಲ್ಲಿ ಎಲ್ಲ ಅಪ್ಪ ಅಮ್ಮನ ಮೇಲೆ ಹೆಂಗೋ ಓದ್ ಮುಗಿಯೋವರೆಗೂ ಅಪ್ಪ ಅಮ್ಮ ಕೊಡ್ತಾರೆ ಅನ್ನೋದೊಂದು ಕಾನ್ಸೆಪ್ಟ್ ಅಲ್ಲಿ ಜನ ಬದುಕ್ತಾ ಇರ್ತಾರೆ. ನೀವು ಸ್ವಾಭಿಮಾನದಿಂದ ಒಂದು hotel business ಮಾಡಿ ನಾವು ಮುಂದೆ ಬರ್ಬೇಕು, ಜೊತೆಗೆ ಜನಕ್ಕೂ ಒಳ್ಳೆ ಆಹಾರ ಕೊಡ್ಬೇಕು ಅಂತ ವಿಚಾರ ಮಾಡಿದ್ದೀರಾ, ತುಂಬಾ ಸಂತೋಷ. ಮತ್ತೆ ಇನ್ನೊಂದು ವಿಚಾರ ಏನಂದ್ರೆ, ನಿಮ್ಮಲ್ಲಿ ಆರಾಮಾಗಿ ಈಗ ಸ್ಟೂಡೆಂಟ್ಸ್ ಯಾರಾದ್ರೂ ಮನೆಯಲ್ಲಿ ಕುಕ್ ಮಾಡೋರು ಯಾರು ಇಲ್ಲ, ಲೇಟ್ ಆಗಿ ಹೋಗಿದೆ, ಆಫೀಸ್ಗೆ ಹೋಗೋರು ಆರಾಮಾಗಿ ನೀವು ಮನೆ ಫುಡ್ ಅಂತಾನೆ ಇವ್ರು ತಿನ್ಕೊಂಡು ಹೋಗ್ಬೋದು ಬೇಕಾದಂಗೆ, ಏನು ಹೆಸಿಟೇಷನ್ ಇಲ್ಲದೆ ಆರಾಮಾಗಿ ತಿನ್ಬೋದು.
ಹೌದು ಹೌದು ಹೌದು
ಸರ್, ಹೀಗೆ ಬೆಳೀಲಿ, ಇನ್ನೂ ದೊಡ್ಡದಾಗಿ ಬೆಳೀಲಿ ನಿಮ್ಮ ಹೋಟೆಲ್ ಅನ್ನೋದು ನಮ್ಮ ಚಾನಲ್ ಕಡೆಯಿಂದ ಒಂದು ಇದು ಅನ್ಕೊಳ್ತೀವಿ.
ಹಾಂ
ಸರ್, ಇದು ಹೋಟೆಲ್ ಬಂದ್ಬಿಟ್ಟು ಎಲ್ಲಿ ಬರುತ್ತೆ, ನಿಮ್ದು ಲೊಕೇಶನ್ ಮತ್ತೆ ಅಡ್ರೆಸ್ ಹೇಳ್ತೀರಾ?
ಮೇಡಮ್, ನಮ್ಮ ಹೋಟೆಲ್ ಬಂದು Laggere aaladamara road ಅಂತ ಬರುತ್ತೆ. aaladamara ರೋಡ್ ಹೊಸ ಬಸ್ ಸ್ಟಾಪ್ ಇದೆ ನಮಗೆ, ನಮ್ಮ ಹೋಟೆಲ್ ಸ್ವಲ್ಪ ಮುಂದೆ, ಅದಕ್ಕಿಂತ ಒಂದು ಸ್ವಲ್ಪ ಹಿಂದೆ ನಮ್ಮ ಹೋಟೆಲ್ ಬರುತ್ತೆ Tavares.
ಓಕೆ, ಇದು ಎರಡನೇ ಬ್ರಾಂಚ್ ಅಂತ ಹೇಳಿದ್ರಿ, ಮೊದಲನೇ ಬ್ರಾಂಚ್ ಎಲ್ಲಿರೋದು ಅದ್ರ ಬಗ್ಗೆ ಹೇಳ್ತೀರಾ?
ಮೊದಲನೇ ಬ್ರಾಂಚ್ ಬಂದು ನಿಮಗೆ ನಂದಿನಿ ಥಿಯೇಟರ್ ಸರ್ಕಲ್ ಅಂತ ಬರುತ್ತೆ. ಅಲ್ಲಿ ಐಬ್ಯಾಕು ಅಂತ ಇದೆ, ಐಬ್ಯಾಕು ಆಪೋಸಿಟೇ ಇರ್ತೀವಿ, towards First block.
ಓಕೆ, ಒಂದನೇ branch. Okay okay, ಒಂದನೇ ಬ್ರಾಂಚ್ ಅಲ್ಲಿ ಅದನ್ನ ಸಕ್ಸಸ್ ಮಾಡಿ ಇವಾಗ ಎರಡನೇ ಬ್ರಾಂಚ್ ಮಾಡಿದ್ದೀರಾ ಅಂತ.
ಹಾಂ ಹೌದು, ಅಲ್ಲಿಂದ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ನಾವು ಈ ಮಾಡ್ತೀವಿ.
ಓಕೆ ಸರ್, ತುಂಬಾ ಧನ್ಯವಾದ.
Thank you madam.
ಹಾಗಾಗಿ ಸರ್, ಇದು ಹೋಟೆಲ್ ಬಂದ್ಬಿಟ್ಟು ಎಲ್ಲಿ ಬರುತ್ತೆ, ನಿಮ್ದು ಲೊಕೇಶನ್ ಮತ್ತೆ ಅಡ್ರೆಸ್ ಹೇಳ್ತೀರಾ?
ಮೇಡಮ್, ನಮ್ಮ ಹೋಟೆಲ್ ಬಂದು Laggere aaladamara road ಅಂತ ಬರುತ್ತೆ. aaladamara ರೋಡ್ ಹೊಸ ಬಸ್ ಸ್ಟಾಪ್ ಇದೆ ನಮಗೆ, ನಮ್ಮ ಹೋಟೆಲ್ ಸ್ವಲ್ಪ ಮುಂದೆ, ಅದಕ್ಕಿಂತ ಒಂದು ಸ್ವಲ್ಪ ಹಿಂದೆ ನಮ್ಮ ಹೋಟೆಲ್ ಬರುತ್ತೆ Tavares.
ಓಕೆ, ಇದು ಎರಡನೇ ಬ್ರಾಂಚ್ ಅಂತ ಹೇಳಿದ್ರಿ, ಮೊದಲನೇ ಬ್ರಾಂಚ್ ಎಲ್ಲಿರೋದು ಅದ್ರ ಬಗ್ಗೆ ಹೇಳ್ತೀರಾ?
ಮೊದಲನೇ ಬ್ರಾಂಚ್ ಬಂದು ನಿಮಗೆ ನಂದಿನಿ ಥಿಯೇಟರ್ ಸರ್ಕಲ್ ಅಂತ ಬರುತ್ತೆ. ಅಲ್ಲಿ ಐಬ್ಯಾಕು ಅಂತ ಇದೆ, ಐಬ್ಯಾಕು ಆಪೋಸಿಟೇ ಇರ್ತೀವಿ, towards First block.
ಓಕೆ, ಒಂದನೇ branch. Okay okay, ಒಂದನೇ ಬ್ರಾಂಚ್ ಅಲ್ಲಿ ಅದನ್ನ ಸಕ್ಸಸ್ ಮಾಡಿ ಇವಾಗ ಎರಡನೇ ಬ್ರಾಂಚ್ ಮಾಡಿದ್ದೀರಾ ಅಂತ.
ಹಾಂ ಹೌದು, ಅಲ್ಲಿಂದ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ನಾವು ಈ ಮಾಡ್ತೀವಿ.
ಓಕೆ ಸರ್, ತುಂಬಾ ಧನ್ಯವಾದ.
Thank you madam. ಸರಿ, ನಮಗೂ ಖುಷಿ ಆಯಿತು ಮೇಡಮ್ ನಿಮ್ಮ ಜೊತೆ ಮಾತಾಡಿ. ಮೇಡಮ್.